ನಮಸ್ಕಾರ ವೇದವ್ಯಾಸ್ ಕಾಮತ್ರೆ, ನಿಮ್ಮ ಬಹಳ ಹಿಂದೂ ಧರ್ಮದ ಬಗ್ಗೆ ಇರುವ ಕಾಳಜಿ ನಿನ್ನೆ ನೋಡಿದೆ. ಕೆಲವು ವಿಚಾರ ನಿಮಗೆ ಸಾರ್ವಜನಿಕವಾಗಿ ನಾನು ಕೇಳಬೇಕಂತ ಇಷ್ಟಪಡ್ತೇನೆ. ಮೊದಲನೇದಾಗಿ, ನೀವು ನಿನ್ನೆ ಅಲ್ಲಿ ಗೇಟಿನ ಹೊರಗೆ ಅಲ್ಲಾನಿಗೆ ಮಾತಾಡಿದ್ರೆ ಸಿದ್ದರಾಮಯ್ಯ ಅದು ಇದು, ತಿಲಕ ಹಚ್ಲಿಕ್ಕೆ ನೀವು ಬಿಡುದಿಲ್ಲ, ಬಳೆ ಹಾಕ್ಲಿಕ್ಕೆ ಬಿಡುದಿಲ್ಲ, ನಮ್ಮ ದೇವರಿಗೆ ಅವಮಾನ ಮಾಡಿದ್ರೆ ನಾವು ಬಿಡ್ತೇವಾ ಅಂತೆಲ್ಲ ಹೇಳಿದ್ರಿ. ಆಯ್ತು, ನಿಮ್ಗೆ ಬಹಳ ದೈವ ಭಕ್ತಿ ಇದೆ. ಆದ್ರೆ ಈ ದೇಶಕ್ಕೊಂದು ಕಾನೂನಿದೆ. ಯಾರಾದ್ರೂ ಅವಮಾನ ಮಾಡಿದ್ರೆ ಅಥವಾ ಯಾವುದೇ ಶಾಲೆಯವರು ಯಾವುದೇ ರೀತಿಯ ಧಾರ್ಮಿಕವಾದಂತ ಯಾವುದೇ ಒಂದು ಅವಹೇಳನ ಮಾಡಿದ್ದಿದ್ರೆ ದಯವಿಟ್ಟು ದೂರು ಕೊಡಿ. ಸರ್ಕಾರ ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳದಿದ್ರೆ ನೀವು ಮತ್ತೆ ಪ್ರತಿಭಟನೆಗಳನ್ನೆಲ್ಲ ಮಾಡಿ. ನೀವು ಮಂಗಳೂರಿನಲ್ಲಿ ಏನೂ ಅಭಿವೃದ್ಧಿ ಕಾರ್ಯಕ್ರಮ ಮಾಡಲಿಲ್ಲ, ಚುನಾವಣೆ ಹತ್ರ ಬರ್ತಾ ಇದೆ, ವೋಟ್ ಬೇಕು, ಹಾಗಾಗಿ ರಾಮನ ಹೆಸರನ್ನ ಉಪಯೋಗಿಸಿ ಆ ವಿದ್ಯಾರ್ಥಿಗಳ ತಲೆಯಲ್ಲಿ ಕೂಡ ನೀವು ಒಂದು ಧಾರ್ಮಿಕ ಉನ್ಮಾದವನ್ನ ಸೃಷ್ಟಿ ಮಾಡಬೇಡಿ. ನಿಮಗೆ ಗೊತ್ತಿದೆ, ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಎಷ್ಟು, ನಾನು ಯಾವುದೇ ಜಾತಿ ಧರ್ಮದ ಬಗ್ಗೆ ಮಾತಾಡುದಿಲ್ಲ, ಆದರೂ ಕೂಡ ನಮ್ಮ ಕ್ರಿಶ್ಚಿಯನ್ ಧರ್ಮದವರ ಒಂದು ಸೈಂಟ್ ಅಲೋಷಿಯಸ್ ಇರ್ಬೋದು, ನಾನು ಕೂಡ ಅಲ್ಲಿ ಒಂದು ಕೋಚಿಂಗಿಗೆ ಬಂದಿದ್ದೆ 30 ವರ್ಷದ ಹಿಂದೆ. ಅಲ್ಲ, ಎಷ್ಟು ಒಂದು ವಿದ್ಯಾಸಂಸ್ಥೆಗಳನ್ನು ಅವರೆಲ್ಲ ಯಾವಾಗ ಕಟ್ಟಿ ಅದೆಷ್ಟು ತಲೆಮಾರುಗಳಿಗೆ ಒಂದು ಒಳ್ಳೆಯ ವಿದ್ಯೆಯನ್ನು ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದು ಧರ್ಮದ ನಾಶ ಆಗಿದೆ ಅದರಲ್ಲಿ? ಇಷ್ಟಷ್ಟು ಜನ ಹಿಂದೂ ಧರ್ಮದ ಸಂಪ್ರದಾಯವಾದಿಗಳು ಆ ಕ್ಯಾಥಲಿಕ್ ಇನ್ಸ್ಟಿಟ್ಯೂಟ್ ನಲ್ಲಿ ಕಲ್ತರೂ ಕೂಡ ಯಾವ ಸಂಪ್ರದಾಯವನ್ನು ಕೂಡ ಅವರು ಕೈ ಬಿಡದೆ ಇವತ್ತಿಗೂ ಕೂಡ ಎಲ್ಲ ಧಾರ್ಮಿಕ ಆಚರಣೆಗಳನ್ನ ಮಾಡುವಂತ ಬೇಕಾದಷ್ಟು ನಿಮ್ಗೆ ನೂರಾರು ಮಹಿಳೆಯರನ್ನ ಮಕ್ಕಳನ್ನ ನಾನು ತೋರಿಸಬಲ್ಲೆ. ಧರ್ಮವನ್ನ ನೀವು ಉಳಿಸ್ಬೇಕೇಳಿಲ್ಲ, ಧರ್ಮಕ್ಕೆ ಶಕ್ತಿ ಇದೆ. ಸಾವಿರಾರು ವರ್ಷದಿಂದ ತಿರುಪತಿ ವೆಂಕಟರಮಣ ಹಾಗೆ ಇದ್ದಾನೆ, ಎಲ್ಲ ದೇವರು ಹಾಗೆ ಇದ್ದಾರೆ. ಗಂಗೆಯಲ್ಲಿ ಇವತ್ತಿಗೂ ಕುಂಭಮೇಳ ನಡೀತದೆ, ಎಲ್ಲ ನಡೀತದೆ, ಲಕ್ಷಾಂತರ ಜನ ಇದ್ದಾರೆ. ಬ್ರಿಟಿಷರಿಂದ ಆಗದ ಕೆಲಸವನ್ನ ಯಾರೋ ಒಬ್ಬ ಶಿಕ್ಷಕಿ ಹೇಳಿದ ತಕ್ಷಣ ನೀವೇನೋ ಬಹಳ ದೊಡ್ಡ ಧರ್ಮಕ್ಕೆ ಧರ್ಮವೇ ನಾಶ ಆದಂತೆ ಓವರ್ ರಿಯಾಕ್ಟ್ ಮಾಡಿ ರಾಜಕೀಯ ಲಾಭ ಪಡೆಯುವುದು ಬೇಡ. ನಿಮ್ಗೆ ನಾನು ಪ್ರಶ್ನೆ ಕೇಳ್ತೇನೆ, ವಿನಾಯಕ ಬಾಳಿಗ ಪಾಪ ಬಹಳ ಧಾರ್ಮಿಕ ವ್ಯಕ್ತಿಯಾಗಿದ್ರು ಅವರು. ಅವರ ಕೊಲೆಯಲ್ಲಿ ಪ್ರಥಮ ಆರೋಪಿ ನಿಮ್ಮ ಬಹಳ ದೊಡ್ಡ ದೋಸ್ತಿ ಅಲ್ವಾ? ಅದಿರ್ಲಿ, ಅದು ನಾನು ಮಾತಾಡೋದಿಲ್ಲ, ಅದು ಕೋರ್ಟ್ ಅಲ್ಲಿ ಉಂಟು. ಆದ್ರೆ ನೀವು ಒಬ್ಬ ಧಾರ್ಮಿಕ ವ್ಯಕ್ತಿಯನ್ನ ಬರ್ಬರವಾಗಿ ಕೊಂದಾಗ ಅವತ್ತಿನಿಂದ ಇವತ್ತಿನ ತನಕ ಒಂದೇ ಒಂದು ದಿನ ನೀವು ವಿನಾಯಕ ಬಾಳಿಗರ ಮನೆಗೆ ಭೇಟಿ ಕೊಡ್ಲಿಲ್ಲ. ನಿಮ್ಮ ಆಫೀಸಿಂದ ಒಂದು 200 ಮೀಟರ್ ದೂರ ಇದೆ, ಒಂದೇ ಒಂದು. ಈ ಮತ್ತೆ ಕ್ರಿಶ್ಚಿಯನ್ ವಿದ್ಯಾಸಂಸ್ಥೆಗೆ ಮಕ್ಕಳನ್ನು ಕಳಿಸಬೇಡಿ ಹೇಳಿ ಆ ಭರತ್ ಶೆಟ್ರು ಹೇಳ್ತಾರೆ. ನಿಮ್ಮ ಕೆನರಾ ಕಾಲೇಜ್ನಲ್ಲಿ ಆಗ್ಲಿ ಬೇರೆ ಕಾಲೇಜ್ಗಳಲ್ಲಿ ಮತ್ತೆ ನೀವು ಕ್ರಿಶ್ಚಿಯನ್ ವಿದ್ಯಾಸಂಸ್ಥೆಗಳಲ್ಲಿ ನೀವು ತುಲನೆ ಮಾಡಿ. ನನ್ನ ಹತ್ರ ಬಹಳ ಸಮಯ ಇಲ್ಲ, ವಿಡಿಯೋ ತುಂಬಾ ಉದ್ದ ಮಾತಾಡಿದ್ರೆ ಯಾರು ನೋಡುದಿಲ್ಲ. ಅದೆಷ್ಟೋ ಎಷ್ಟೋ ಬಡ ಮಕ್ಕಳಿಗೆ ಫೀಸ್ನಲ್ಲಿ ರಿಯಾಯಿತಿ ಯಾರು ಕೊಡ್ತಾರೆ ಜಾಸ್ತಿ, ಎಷ್ಟು ಕೊಡ್ತಾರೆ, ಕೂತ್ಕೊಂಡು ಚರ್ಚೆ ಮಾಡುವ ಧೈರ್ಯ ಇದೆಯಾ? ಬರ್ತೀರಾ? ನಾನು ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಬರ್ತೇನೆ. 100 ವರ್ಷಗಳಲ್ಲಿ ಎಷ್ಟು ವಿದ್ಯಾಸಂಸ್ಥೆಗಳು, ನಿಮ್ಮ ಆಡಳಿತದ ವಿದ್ಯಾಸಂಸ್ಥೆಗಳು ಮಕ್ಕಳಿಗೆ ಎಷ್ಟೆಷ್ಟು ಹಿಂದೂ ಮಕ್ಕಳಿಗೆ, ಜಾತಿ ಧರ್ಮ ನಾನು ಮಾತಾಡೋದಿಲ್ಲ, ಆದ್ರೆ ನಿಮ್ಗೋಸ್ಕರ ಮಾತಾಡೋಣ. ಹಿಂದೂ ಧರ್ಮದ ಮಕ್ಕಳಿಗೆ ಕೂಡ ಎಷ್ಟೆಷ್ಟು ಶಿಕ್ಷಣಕ್ಕೆ ಎಷ್ಟೆಷ್ಟು ಅನುಕೂಲ ನಿಮ್ಮಿಂದ ಆಗಿದೆ, ಅವರಿಂದ ಆಗಿದೆ ಹೇಳಿ ಚರ್ಚೆ ಮಾಡುವ. ಅವರ ಕೊಡುಗೆ ಏನು? ನೀವು ನಿಮ್ಮ ರಾಜಕೀಯ ತೆವಲಿಗೆ ಆ ವಿದ್ಯಾರ್ಥಿಗಳಿಂದ ಕೂಡ ರಸ್ತೆಯಲ್ಲಿ ಕೇಕೆ ಹಾಕಿ ನೀವು ಕುಣಿಸ್ತೀರಲ್ಲ, ಅವರು ಧಾರ್ಮಿಕ ಉನ್ಮಾದ ಜಾಸ್ತಿ ಆದಿ ಶಿಕ್ಷಣದಿಂದ ಕೈ ಬಿಟ್ಟು ನೀವು ಬಜರಂಗ ದಳ ಅದು ಇದೆಲ್ಲ ಸೇರಿ ನೀವು ಖುಷಿ ಪಡ್ತೀರಾ. ನಿಮ್ಮ ನಿಮ್ಮ ಸ್ವಂತ ಮಕ್ಕಳನ್ನ ನೀವು ಯಾವತ್ತೂ ಕೂಡ ಶಿಕ್ಷಣ ಆದ ಕೂಡಲೇ ಬೆಂಗಳೂರು ಅಮೆರಿಕಕ್ಕೂ ಕಲಿಸ್ತೀರಿ. ನಿಮ್ಮ ಎಷ್ಟು ಬಜರಂಗ ದಳದ BJP ಯ ಲೀಡರ್ಸ್ಗಳ ಮಕ್ಕಳು ಎಲ್ಲಿದ್ದಾರೆ ಮತ್ತು ಸಾಮಾನ್ಯವಾಗಿ ಒಂದು ಹಿಂದೂ ಧರ್ಮ ರಕ್ಷಣೆಗೆ ಹೊರಟಿರುವಂತಹ ವ್ಯಕ್ತಿಗಳ ಮಕ್ಕಳು ಎಲ್ಲಿದ್ದಾರೆ ಹೇಳಿ ನಾವು ಚರ್ಚೆ ಮಾಡೋಣವಾ? ನೀವು ಏನಾದ್ರೂ ಮಂಗಳೂರಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ದಿದ್ರೆ ಅದನ್ನ ಇಟ್ಕೊಂಡು ಮಾತಾಡುವ. ನಾನು ನನ್ನ ಯಾವ ಸಂದರ್ಭದಲ್ಲಿ ಕೂಡ ನಿಮ್ಮ ಜೊತೆ ಚರ್ಚೆಗೆ ಸಿದ್ಧ ಇದ್ದೇನೆ. ಕೂತ್ಕೊಂಡು ಮಾತಾಡುವ, ಧರ್ಮಕ್ಕೆ ನಿಮ್ಮ ಕೊಡುಗೆ ಏನು, ಯಾರ ಕೊಡುಗೆ ಏನು ಅಂತ.